ರೀತಿ ನಮ್ಮ ಯುವಕ ಮಂಡಳದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪದಾಧಿಕಾರಿಗಳು ಸಹಿತ ಏನು ಕಮ್ಮಿ ಇಲ್ಲ ಅನ್ನುವಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂತಂದ್ರೆ ಯಾವುದೇ ಒಂದು ಕಾರ್ಯಕ್ರಮಗಳು ಇವತ್ತು ಇಲ್ಲಿ ನಡಿಬೇಕಂತಂದ್ರೆ ಅದಕ್ಕೆ ಶ್ರಮದ ಅವಶ್ಯಕತೆ ಭಾಳ ಇರ್ತೈತಿ. ಯಾಕಂತಂದ್ರೆ ಸಾವಿರಾರು ಜನರಿಗೆ ನಾವಿಲ್ಲಿ ಅನ್ನ ಸಂತರ್ಪಣೆ ಮಾಡಿಸುವಂಥ ಕಾರ್ಯಕ್ರಮ ಆಗಿರ್ಬೋದು, ಸಾವಿರಾರು ಮಾ ಸಾವಿರಾರು ಜನರಿಗೆ ನಾವು ಇಲ್ಲಿ ಮೇಂಟೈನ್ ಮಾಡುವಂತಹದ್ದು ಒಂದು ಅವಶ್ಯಕತೆ ಇರ್ಬೋದು. ಆ ಎಲ್ಲ ಕಾರ್ಯಕ್ರಮಗಳು ಮಾಡ್ಬೇಕಂತಂದ್ರೆ ನಾನು ಗಮನಿಸಿದ್ದೇನೆ. ನಿಜವಾಗಿಯೂ ನಾನು ಇವರ ಒಂದು ಟೀಮ್ದಲ್ಲಿ ಒಬ್ಬ ನಮ್ಮ ಸೀನಿಯರ್ ಅಂತ ಹೇಳಿಸ್ಕೊಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತೈತಿ. ಯಾಕಂತಂದ್ರೆ ಇಲ್ಲಿ ಲಾಸ್ಟ್ ಟೈಮ್ ನಾವು ಉಪನಯನ ಸಂಸ್ಕಾರ ಕಾರ್ಯಕ್ರಮ ಮಾಡಿದಾಗ ಸರಿ ಸುಮಾರು ಆರು ಸಾವಿರ ಜನ ಈ ನಮ್ಮ ಒಂದು ಪಂಚ ಕಮಿಟಿಯ ಒಂದು ಆವರಣದಲ್ಲಿ ಎಲ್ಲರೂ ಸಹಿತ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಷ್ಟೊಂದು ಜನರಿಗೆ ಮೇಂಟೈನ್ ಮಾಡ್ಬೇಕಂತಂದ್ರೆ ನಮ್ಮ ಟೀಮ್ ಇವತ್ತು ಎಷ್ಟು ನಿಷ್ಠೆಯಿಂದ ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡಿದೆ ಅಂತಂದ್ರೆ ಅದು ನಾನು ಯಾವತ್ತೂ ಸಹಿತ ಅದನ್ನು ನಾನು ಆ, ಮರೆಯಲಾರದಂಥ ಒಂದು ಆ, ಸನ್ನಿವೇಶ. ಅದೇ ರೀತಿ ಒಮ್ಮೆ ಅದು ಪ್ರಾರಂಭ ಮಾಡಿದಾಗ ಮತ್ತೆ ಮತ್ತೆ ನಾವು ಇಂತಹ ಕಾರ್ಯಕ್ರಮಗಳ ಮಾ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ನಮ್ಮ ಸಾಮರ್ಥ್ಯ ಇದೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಮತ್ತು ಸಹಿತ ಈಗ ಬರಲಿರುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮತ್ತೂ ಸಹಿತ ನಾವು ಒಂದು ಸಾಮೂಹಿಕ ಉಪನಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಮಾಡಲಿಕ್ಕೆ ಇದೊಂದು ನಮ್ಮದು ಟೀಮ್, ನಮ್ಮದೊಂದು ಪರಿವಾರ ಒಂದು ಒಗ್ಗಟ್ಟಿದೆ, ನಮ್ಮಲ್ಲಿ ಒಂದು ಒಳ್ಳೆಯ ಬಲ ಇದೆ. ನಮ್ಮ ಟೀಮಿಂದ ನಾವು ಇದೆಲ್ಲ ಕಾರ್ಯವನ್ನು ಮಾಡಲಿಕ್ಕೆ ನಾವು ಸಾಧ್ಯವಾಗ್ತೈತೆ ಅನ್ನುವಂಥ ಕಾರಣದಿಂದ ಇದನ್ನು ಮತ್ತು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮ್ಮ ತಾಯಂದಿರಾಗಿರ್ತಕ್ಕಂಥ ನಮ್ಮ ಈ ಭಾಗದ ಮೈತ್ರಿ ಮಹಿಳಾ ಅಸೋಸಿಯೇಷನ್ ಇವರು ಸಹಿತ ನಮಗೆ ಯಾವತ್ತೂ ಕೈ ಬಿಡದೆ ನಾವು ಹೇಳಿರ್ತಕ್ಕಂಥ ಪ್ರತಿಯೊಂದು ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ನೀವು ಏನು ಮಾಡ್ಬೇಕು ಹೇಳ್ರಿ ನಾವು ಮಾಡ್ತೀವಿ ಅಂತೇಳಿ ಯಾವತ್ತೂ ನಮ್ಮ ಎದುರಿಗೆ ನಿಂತ ಆ ಕಾರ್ಯವನ್ನು ಅವರೂ ಸಹಿತ ಬಹಳ ಅಚ್ಚುಕಟ್ಟಾಗಿ ಮಾಡುವಲ್ಲಿ ಅವ್ರದ್ದು ಪಾತ್ರ ಬಹಳ ಪ್ರಮುಖವಾಗಿದೆ. ಹಾಗಾಗಿ ನಾವು ಪ್ರತಿ ವರ್ಷ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದ ಒಂದು ಸಂದರ್ಭದಲ್ಲಿ ಯಾವತ್ತೂ ತಪ್ಪದೆ ನಾವು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಜಾಗೃತ ದೇವಿ ಅಂಬಾಭವಾನಿ ದೇವಿ ದೇವಸ್ಥಾನ ನಮ್ಮ ಪಂಚ ಟ್ರಸ್ಟ್ ಕಮಿಟಿಯ ಆವರಣದಲ್ಲಿ ಇದ್ದಂಥ ಈ ದೇವಸ್ಥಾನದಲ್ಲಿಯೂ ಸಹಿತ ಸತತ ನಾವು ಆಷಾಢ ಮಾಸದ ನಾಲ್ಕನೇ ಶುಕ್ರವಾರ ಭಂಡಾರ ಕಾರ್ಯಕ್ರಮವನ್ನು ಸಹಿತ ನಾವು ಮಾಡ್ತಾ ಬಂದಿದ್ದೇವೆ. ಅಲ್ಲೂ ಸಹಿತ ಸಾವಿರಾರು ಜನರಿಗೆ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆ ಕಾರ್ಯದಲ್ಲಿಯೂ ಸಹಿತ ಸಂಪೂರ್ಣ ಮಿತ್ರ ಮಂಡಳಿ ಹಾಗೂ ಮಹಿಳಾ ಮಂಡಳ ಹಾಗೂ ಪಂಚ ಟ್ರಸ್ಟ್ ಕಮಿಟಿ ಅಲ್ಲಿಯೂ ಸಹಿತ ಯಶಸ್ವಿ ಪಾತ್ರವನ್ನು ವಹಿಸಿ ಅವೆಲ್ಲವೂ ನಡೆಸ್ಕೊಂಡ ಬಂದಿದ್ದೇವೆ. ಇದೇ ರೀತಿ ಎಲ್ಲರ ಸಹಕಾರ, ಎಲ್ಲರ ಒಂದು ಪ್ರೀತಿ, ಆಮೇಲೆ ಎಲ್ಲರ ಒಂದು ಒಗ್ಗಟ್ಟು ಸ ಸತತ ಇರುವುದರಿಂದ ಇವೆಲ್ಲ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರ್ತವೆ ಅನ್ನುವಂಥ ಮಾತನ್ನು ಹೇಳ್ತಾ ಸಂತೋಷದಿಂದ ಇವತ್ತು ಬಹಳ ನನಗೂ ತಾರೀಫ್ ಮಾಡಿದ್ರಿ ನೀವು. ಹಾಗಾಗಿ ಅಣ್ಣ ನಿಮಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.